ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ಹೆಚ್ಚಳವಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ವಿಜಯನಗರದಲ್ಲೂ ಕೂಡ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಲಾಗಿದೆ. ಸೊ ವಿಜಯನಗರದಲ್ಲಿ ಈ ಡೆಂಗಿ ನಿಯಂತ್ರಣಕ್ಕೆ ಏನು ಮಾಡಬೇಕು, ಯಾವ ರೀತಿಯಾಗಿ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ. ಸೊ ಡೆಂಗಿ ವಿಚಾರದಲ್ಲಿ ನಿರ್ಲಕ್ಷ್ಯ ಬೇಡ ಅನ್ನುವಂಥ ಎಚ್ಚರಿಕೆ ಕೂಡ ಹೋಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಫಾಗಿಂಗ್ ಮಿಷನ್ ಇಲ್ಲ ಅಂತ ಹೇಳಿದ್ದಕ್ಕೆ ಪಿಡಿಒಗಳಿಗೆ ಎಮ್ ಎಲ್ ಎಗಳು ಕ್ಲಾಸನ್ನು ತೆಗೆದುಕೊಂಡಿರುವಂಥದ್ದು. ಕೆ ಡಿ ಪಿ ಸಭೆಯಲ್ಲಿ ಅಧಿಕಾರಿಗಳ ವಿರುದ್ಧ ಶಾಸಕ ಶ್ರೀನಿವಾಸ ಗರಂ ಆದರು. ಕೂಡ್ಲಿಗಿ ತಾಲೂಕಿನ ಕಕ್ಕುಪ್ಪಿ ಜೊತೆಗೆ ಬಳಗಡಕೂದದಲ್ಲಿ ಡೆಂಗಿ ಪತ್ತೆಯಾಗಿದೆ. P D O ವಸಂತ ನಾಯಕ್ ಭಾಗ್ಯಮ್ಮರಿಗೆ ಶಾಸಕರಿಂದ ಕ್ಲಾಸ್ ಹೋಗಿರುವಂಥಂದರೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ನೀವೇನು ಮಾಡ್ತಾ ಇದ್ರಿ, ಮುಂಜಾಗ್ರತಾ ಕ್ರಮ ಯಾವ ರೀತಿಯಾಗಿ ತೆಗೆದುಕೊಂಡಿದ್ದೀರಿ ಅಂಥೇಳಿ. ಸೊ ರಾಜ್ಯದಲ್ಲಿ ಈ ಡೆಂಗ್ಯೂ ಮಹಾಮಾರಿ ಇದೆಯಲ್ಲ, ಪ್ರಕರಣಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಳವಾಗ್ತಾ ಇದೆ, ಸಾವು ನೋವುಗಳ ಸಂಖ್ಯೆ ಕೂಡ ಆಗ್ತಾ ಇದೆ. ಹಾಗಾಗಿ ಮುಂಜಾಗ್ರ ಮುಂಜಾಗ್ರತಾ ಕ್ರಮವಾಗಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ವಿಜಯನಗರದಲ್ಲಿ ಬಹಳ ಮಹತ್ವದ ಸಭೆಯನ್ನು ಕೂಡ ಮಾಡಲಾಗಿತ್ತು. ಆ ಸಭೆಯಲ್ಲಿ ಯಾವ ರೀತಿಯಾಗಿ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಬೇಕು, ಜೊತೆಗೆ ಈ ಡೆಂಗಿ ವಿಚಾರದಲ್ಲಿ ನಿರ್ಲಕ್ಷ್ಯ ಮಾಡೋದು ಬೇಡ ಅನ್ನುವಂಥ ಎಚ್ಚರಿಕೆ ಕೂಡ ಹೋಗಿದೆ. ಇದರ ಜೊತೆಗೆ ಪಿ ಡಿ ಒಗಳಿಗೆ ಎಮ್ ಎಲ್ ಎ ಕ್ಲಾಸ್ ತೆಗೆದುಕೊಂಡಿದ್ದಾರೆ, ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಕೆ ಡಿ ಪಿ ಸಭೆ ಕೂಡ ಮಾಡಲಾಯಿತು. ಆ ಸಭೆಯಲ್ಲಿ ಗರಂ ಕೂಡ ಆದರು ಶಾಸಕರು.
ವಿಲೇಜಲ್ಲಿ ಎರಡು ತಿಂಗಳಿಂದಲೇ ಪಾಸಿಟಿವ್ ಬಂದಿದೆ ಸರ್.
ಹ್ಞೂ
ಅದು ಫಾಗಿಂಗ್ ಮಾಡಿರಲಿಲ್ಲ ಸರ್. ಮಿಷನ್ ಕೊಟ್ಟಿದ್ರು.
ಎಲ್ಲಿ, ಯಾವ?
ಬಡಲಡ್ಕು ವಿಲೇಜ್.
ಕಕ್ಕುಪ್ಪಿ ಬಡ್ಲಡ್ಕಿ P D O Vasant Naik.
ಮಳೆ ಬರೋದ್ರಿಂದ ಸ್ವಲ್ಪ ಸೊಳ್ಳೆಗಳು ಜಾಸ್ತಿ ಇರೋದ್ರಿಂದ ಮಾಡ್ಬೇಕಂತ ಹೇಳಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಲ್ಲ.
ಸರ್, ಪರ್ಟಿಕ್ಯುಲರ್ ಹಂಡ್ರೆಡ್ ಮೀಟ್ರಲ್ಲೇ ಮನೆ ಮಾಡಬೇಕು, ಅದು ಪಾಸಿಟಿವ್ ಕೇಸ್ ಬಂದ ಕಡೆಗೆ ಅಂತೇಳಿ ಅವರು ಮೆಡಿಸಿನ್ ಕೊಟ್ಟು ಇನ್ಸ್ಟ್ರಕ್ಷನ್ ಕೊಡ್ತಿದ್ರು ಸರ್ ಯಾವಾಗಲೂ. ಈ ಸಲ ಅದು ಹೇಳಿಲ್ಲ.
ಸರ್, ನಮ್ಮ ತಾಲೂಕಲ್ಲಿ ಒಟ್ಟು ಆರು ಡೆಂಗು ಪ್ರಕರಣಗಳಿದೆ ಸರ್.
ಹಾಂ,
ಅದರಲ್ಲಿ ಏಳು ಇತ್ತು ಸರ್. ಒಂದು ಪ್ರಕರಣ ತಾಳೆ ಬಸಪುರ ತಾಂಡಕ್ಕೆ ವ್ಯಾಪ್ತಿಗೆ ಬಂದಿದೆ.
ಇಲ್ಲ, ಈ ಥರ ನಿಮ್ಗೆ ಗೊತ್ತಿಲ್ಲ, ದಯಮಾಡಿ ಕೊಡಬೇಕು. ಇದ್ರದ್ದು ಯಾರು ಇದು ಇಷ್ಟು ಸೀರಿಯಸ್ ಇಶ್ಯೂ ಆಗಿದೆ ರಾಜ್ಯಾದ್ಯಂತ ಡೆಂಗಿ ಜ್ವರದ್ದು. ನಾವು ಡಾಕ್ಟ್ರ್ ಇದ್ದೀವಿ, ಅರ್ಥ ಆಯ್ತಾ? It is an insult for us. ನಮ್ಮ ತಾಲೂಕಿಗೆ ಒಂದು ಅವಮಾನ ಆಗ್ತದೆ ಈ ಡೆಂಗಿ ಜ್ವರದ ಬಗ್ಗೆ ನಾವು ಕಾಳಜಿ ವಹಿಸಲಿಲ್ಲ ಅಂತಂದರೆ, ಆಯಿತಾ? ಇವೆಲ್ಲ ಫಾಗಿಂಗ್ ಎಲ್ಲ ಏನು ದೊಡ್ಡ ವಿಷಯಗಳಲ್ಲ, ಆಯಿತಾ? ಎಲ್ಲ ಇದರಲ್ಲೂ ಇದು ಇಮ್ಮಿಡಿಯೇಟಾಗಿ ಆಗಬೇಕು ಮೇಡಮ್. ಈಗ ಇಲ್ಲ ಅಂತಂದ್ರೂ ಹೊಸದು
ಅಮ್ಮನ್ಕೆರೆ ವಿಲೇಜ್ ಬರುತ್ತೆ ಸರ್. ಕಕ್ಕುಪ್ಪಿ ಅಂದರೆ ಅಮ್ಮನ್ಕೆರೆ ವಿಲೇಜಲ್ಲಿ ಪಾಸಿಟಿವ್ ಸರ್.
ಯಾವುದು? ಅಲ್ಲ ಅಲ್ಲ, ಅರ್ಥ ಆಯ್ತು.
ಅಮ್ಮನ್ಕೆರೆ.
ಅಲ್ಲಿ ಪಂಚಾಯತಿಲಿ ಎಲ್ಲ ಊರುಗಳಲ್ಲೂ ಈ ಚರಂಡಿಗಳು ಹಂಡ್ರೆಡ್ ಪರ್ಸೆಂಟ್ ಸ್ವಚ್ಛತೆ ಕಾರ್ಯ ಆಗಲೇಬೇಕು. ಎಲ್ಲ ಪಿ ಡಿ ಒಗಳ ಗಮನಕ್ಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.